ನಿಮ್ಗೆಲ್ಲರಿಗೂ ಒಂದು ವಿಚಾರ ಗೊತ್ತಿರಲಿ, ನಿಮ್ಮ ಜೋಬಲ್ಲಿ ಎಷ್ಟು ದುಡ್ಡಿದೆ ಅನ್ನೋದ್ರ ಮೇಲೆ ನಿಮ್ಮ ಶ್ರೀಮಂತರಲ್ಲ, ನಿಮ್ಮ ಕಣ್ಣಲ್ಲಿ ಎಷ್ಟು ಕನಸುಗಳಿದೆ ಅನ್ನೋದ್ರ ಮೇಲೆ ನಿಮ್ಮ ಶ್ರೀಮಂತರು. ಗ್ರಾಹಕರನ್ನ ಕೇವಲ ಆಕರ್ಷಣೆ ಮಾಡೋದಲ್ಲ, ಅವ್ರಿಗೆ ಕೂಡ ಒಳ್ಳೆಯ ಕ್ವಾಲಿಟಿ ವಸ್ತುಗಳನ್ನು ಕೊಡೋದು ತುಂಬಾನೇ ಮುಖ್ಯ. ನಿಮಗೆ ಆ ಥರದ ಒಂದು ಮುದ್ರೆಯನ್ನ ಈಗಾಗಲೇ ಲಾಯರ್ ಕೂಡ ಹಾಕಿದ್ದಾರೆ. ನಾವೆಲ್ಲರೂ ಅಡ್ವರ್ಟೈಸ್ಮೆಂಟಲ್ಲಿ ನೋಡ್ತೀವಲ್ಲ, ನೀವು ಇದನ್ನ ತಗೊಳ್ಳಿ ನಿಮಗೆ ಒಳ್ಳೇದಾಗುತ್ತೆ ಅನ್ನೋದನ್ನ ಎಷ್ಟು ನೀಟಾಗಿ ಹೇಳಿ ಕೊನೆಯಲ್ಲಿ ಕಂಡೀಷನ್ಸ್ ಅಪ್ಲೈ ಅನ್ನೋದು ಗುರು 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 ಅಂತ ಹೊಟ್ಟೋಗ್ಬಿಡುತ್ತೆ. ಅಂದ್ರೆ ನಿಮ್ಗೆ ನಂಬಿಕೆ ಇದ್ರೆ ತಗೊಳ್ಳಿ, ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ತಗೋಬೇಡಿ ಅನ್ನೋದನ್ನ ಸ್ಟ್ರಾಂಗ್ ವಿಚಾರಗಳನ್ನ ಸ್ಪೀಡಾಗಿ ಹೇಳ್ಬಿಡ್ತಾರೆ. ಆದ್ರೆ ಈ ಹುಡುಗರು ತುಂಬಾ ಧೈರ್ಯವಾಗಿ ಅದಕ್ಕೊಂದು ವೇದಿಕೆ ಮಾಡಿ ಅದಕ್ಕೊಂದು ಪ್ರೋಗ್ರಾಮ್ ಮಾಡಿನೇ ಹೇಳ್ತಾ ಇದ್ದಾರೆ, ನೀವು ನಮ್ಮಂತ ತಗೊಂಡು ಅಂತ ವಸ್ತುಗಳಿಗೆ ನಂಬಿಕೆಯಿಂದ ತಗೋಬೋದು, ಅದು ನಿಮಗೂ ಒಳ್ಳೇದು ಮಾಡುತ್ತೆ, ನಿಮಗೂ ಲಾಭ ತಂದುಕೊಡುತ್ತೆ ಅಂತ ತುಂಬಾ ತಾಳ್ಮೆಯಿಂದ ಹೇಳ್ದಂಥವ್ರ ಮೇಲೆ ನೀವು ನಂಬಿಕೆ ಇಡಿ. ಗ್ರಾಹಕರಿಗೂ ಒಳ್ಳೇದಾಗ್ಲಿ, ನಿಮಗೂ ಕೂಡ ಒಳ್ಳೇದಾಗ್ಲಿ ಅಂತ.
ತುಂಬ ಸ್ಕ್ರ್ಯಾಚಿಂದ ಬಂದಂಥವ್ರಿಗೆ ಒಂದು ಗಡಿಯಾರನೂ ಕೂಡ, ಒಂದು ವಾಲ್ ಕ್ಲಾಕು ಕೂಡ ಒಂದು ಕನಸೆ. ವಾಲ್ ಕ್ಲಾಕು ಕೂಡ ಒಂದು ಕನಸೇ ಆಗುತ್ತೆ. ಇವತ್ತು ನಾನು ಬೇಗ, ಭಾಳ ಬೇಗ ಕನೆಕ್ಟ್ ಆಗಿದ್ದು ಈ ಸ್ಕೀಮ್ನ ಒಟ್ಟಿಗೆ ಏನು ಅಂತಂತಂದರೆ, ನಮ್ಮ ಕನಸುಗಳು ಈ ಥರದ್ದು ನಾನೇ ಸಾಕ್ಷಿಯಾಗಿದ್ದೀನಿ. ಒಂದು ಗಡಿಯಾರನ ಕನಸು ಕಂಡಂಥವನು ಇವತ್ತು ಇಲ್ಲಿ ಫೇಕ್ ಅಲ್ಲ, ಖಂಡಿತವಾಗ್ಲೂ ಇದು ಫೇಕ್ ಅಲ್ಲ ಅಂತ ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆ ಹೇಳ್ತೀನಿ. ನೀವು ತಗೊಳ್ಳಿ, ತಗೊಂಡಾದ್ಮೇಲೆ ಇನ್ನೇನೋ ಆಗುತ್ತೆ, ಇನ್ನೇನೋ ಆಗುತ್ತೆ, ಅದಾದಮೇಲೆ ಅದು ಬಂದರೆ ಇದು, ಇದು ಬಂದರೆ ಅದು ಅಂತ ಒಂದು ಚಿಕ್ಕ ಚಿಕ್ಕದಾಗಿ ಏನೋ ಕೊಂಡಿ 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 ಲಾಸ್ಟಲ್ಲಿ ನಿಮಗೆ ಬಹುಮಾನ ಸಿಗುತ್ತೆ ಅಂತನ್ನುವಂಥದ್ದು. ಇವತ್ತು ನನಗೆ ಬಂದಂಥ ಖುಷಿ, ನನಗೆ ಸಿಕ್ಕಂಥ ಆಶ್ವಾಸನೆ, ನನಗೆ ಸಿಕ್ಕಂಥ ಟ್ರಸ್ಟ್ ಏನು ಗೊತ್ತಾ? ನಾನು ಎಂಟ್ರಿ ಆಗ್ತಿದ್ದಂಗೆ 4 ಬಹುಮಾನಗಳು ಆಲ್ರೆಡಿ ಕಾಯ್ತಾ ಇದ್ದಾವಲ್ಲಿ. 4 ಬಹುಮಾನಗಳು ಆಲ್ರೆಡಿ ಅಲ್ಲಿ ಕಾಯ್ತಾ ಇರುವಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಡ್ರೀಮ್, ಅದು ಹೆಸರೇ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಡ್ರೀಮ್ ಡೀಲ್ ಅಂತನ್ನುವಂಥದ್ದು. ಅಂದರೆ ಕನಸು ಖಂಡಿತವಾಗ್ಲೂ ಎಲ್ಲರಿಗೂ ಇರುತ್ತೆ. ಕನಸು ಯಾರಿಗೆ ಅಂತಂತಂದಾಗ ಎಂಥ ಕನಸು ಅಂತಂದರೆ, ನಮಗೆ ಕೈಗೆ ಎಟಕಲಾರದಂಥದ್ದು ನಾವೇನಾದ್ರು ಕಾಣ್ತೀವಿ ಗೊತ್ತಾ, ಅದೇ ಕನಸು. ಇವತ್ತು ಅವರು ಒಂದಿಷ್ಟು ಪಟ್ಟಿಗಳನ್ನು ನೆನಸಾಗಿಸೋದಕ್ಕೋಸ್ಕರವಾಗಿ ಒಂದು ಪ್ಲ್ಯಾಟ್ಫಾರ್ಮ್ ಬೇಕಾಗತ್ತೆ ರೀ ಪ್ರತಿಯೊಬ್ಬರಿಗೂ ಕೂಡ. ಆ ಪ್ಲ್ಯಾಟ್ಫಾರ್ಮು ಇವತ್ತು ಈ ತಂಡ ಆಗಿದೆ ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ಇದು ನಮಗೆ ಮತ್ತು ನಮ್ಮ ನಮ್ಮ ಕನಸುಗಳಿಗೆ ಇರುವಂಥ ಒಂದು ಬ್ರಿಡ್ಜನ್ನು ಈ ಡ್ರೀಮ್ ಡೀಲ್ ಅನ್ನುವ ಈ ಸಂಸ್ಥೆ ಕೈ ಹಾಕಿದೆ ಅಂತ ಅನ್ನೋದಿದೆ ಗೊತ್ತಾ, ಅದು ಭಾಳ ಭಾಳನೇ ಖುಷಿಯಾಗಿರುವಂಥದ್ದು. ಇವತ್ತು ಈ ವೇದಿಕೆ ಮೇಲೆ ನನಗೆ ಇನ್ನೊಂದು ಖುಷಿ ಕೊಟ್ಟಂಥದ್ದೇನು ಗೊತ್ತಾ, ಇವರ ಟ್ರಾನ್ಸ್ಪರೆನ್ಸಿ.
ಒಂದೊಂದು ಸಾವಿರ ರೂಪಾಯಿ ಕಟ್ಟಿ ಕೊನೆಗೆ ಅವ್ರಿಗೆ 20,000 ರೂಪಾಯಿಂದ TV, fridge ಎಲ್ಲನೂ ಕೊಟ್ಟು ಕಳಿಸ್ತೀರಿ, ನಿಮಗೆ ಲಾಭ ಏನು ಅಂತ ಕೇಳಿದೆ. ಸರ್, ಲಾಭ ಮುಖ್ಯ ಅಲ್ಲ, ಕಂಪ್ನಿ ಬೆಳೆಯೋದು ಮುಖ್ಯ ಸರ್. ನೋಡಿ, ಈ ಚಿಂತನೆಗಳು ಹೆಂಗಿದೆ ಅಂತ ಅಲ್ವಾ? ಮನುಷ್ಯನಿಗೆ ಈ ಥರ ಚಿಂತನೆಗಳು ಬೇಕು. ತಾನೂ ಬೆಳಿಬೇಕು, ತನ್ನವ್ರನ್ನೂ ಬೆಳೆಸ್ಬೇಕು, ತನ್ನವರು ಬೆಳೆದಾಗಷ್ಟೇ ತನ್ನ ಕಂಪ್ನಿ ಬೆಳೆಯೋದು ಅಂತ ಒಂದು ನಿರ್ಧಾರವನ್ನು ಮಾಡಿರೋದು ಈ deal group and dreams for you. So ಈ 1,000 ರೂಪಾಯಿ ಇದ್ದಿದ್ದು ಆಡ್ದಂಗೆ ಕಣ್ಣು ಮುಚ್ಕೊಂಡು ನಾವು ಕಣ್ಣು ತೆಗೆಯೋ ಅಷ್ಟರೊಳಗೆ 20 ತಿಂಗಳು ಬಂದೇ ಹೋಗ್ಬಿಡುತ್ತೆ. ಅದ್ರ ಮಧ್ಯದಲ್ಲಿ ಗ್ರಾಹಕರಿಗೆ ಯಾರಿಗೂ ಬೇಜಾರಾಗಬಾರ್ದು ಅಂತ ಒಂದು ಕೂಪನ್ಗಳ ಮುಖಾಂತರ ಲಕ್ಕಿ ಡ್ರಾ ಅನ್ನೋ ಒಂದು ಸ್ಕೀಮನ್ನು ಮಾಡಿದ್ದಾರೆ. ಅದೆಷ್ಟು ಚೆನ್ನಾಗಿದೆ ನೋಡಿ. Car, scooter, bike, gold ring, diamond ಎಲ್ಲ ಬರುತ್ತೆ. ಅದಾದ್ಮೇಲೆ 20 ತಿಂಗಳಾದ್ಮೇಲೆ ಅಯ್ಯೋ ನಂಗೆ ಲಾಟ್ರಿನೇ ಹೊಡಿನಿಲ್ಲ, ಯಾಕಾದ್ರೂ ಹಾಕುದ್ನಪ್ಪ ಅಂತ ಬೇಜಾರು ಮಾಡ್ಕೊಳ್ಳೋ ನನ್ನಂತ ಅದೆಷ್ಟೋ ಹೃದಯಗಳು ಇಲ್ಲಿ ಕುಂತವೆ. ಅಂಥವೇನು ಬೇಜಾರು ಮಾಡ್ಕೊಳ್ಳಂಗಿಲ್ಲ. 20,000 ರೂಪಾಯಿಗೆ ಏನು ಮೆಟೀರಿಯಲ್ಸ್ ಕೊಡಬೇಕು, ಏನು ವಸ್ತುಗಳು ಕೊಡಬೇಕು, ಅದಕ್ಕೆ ಗ್ಯಾರಂಟಿಯಾಗಿ ಖುಷಿ ಖುಷಿಯಾಗಿ ತಗೊಂಡೋಗಿ ಅಂತ ಕೊಟ್ಕೊಳ್ಸೋದಕ್ಕೆ ಈ ಒಂದು ಡ್ರೀಮ್ ಡೀಲ್ ಗ್ರೂಪ್ ಮತ್ತೆ ಡ್ರೀಮ್ ಫಾರ್ you ಅವ್ರು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಕಂಡಿದ್ದೆಲ್ಲ ಬೇಕು ಅನ್ಸುತ್ತೆ ಸರ್. ಕಣ್ಣು ಸರ್, ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಾವು. ಯಾಕೆ ಹೇಳಿ? ಆಡಂಬರದ ಜೀವನ ನಮಗೆ ಗೊತ್ತಿಲ್ಲ, ನಮ್ಗೆ ಆಸೆ ಜಾಸ್ತಿ ಅಲ್ವಾ? ಕಂಡಿದ್ದೆಲ್ಲ ಬೇಕು ಅನ್ಸುತ್ತೆ. ಆ ಬಟ್ಟೆ ಚೆನ್ನಾಗಿದ್ರೆ ಬಟ್ಟೆ ಬೇಕು ಅನ್ಸುತ್ತೆ, ಕಾರ್ ಚೆನ್ನಾಗಿದ್ರೆ ಕಾರ್ ಬೇಕು ಅನ್ಸುತ್ತೆ. ನಾಳೆ EMI ಅಲ್ವಾ, ನೋಡ್ಕೊಳ್ಳೋಣ ಮಂತ್ ಎಂಡ್ ಅಲ್ವಾ ಅಂತ ಇರೋ 30 ದಿನ ಎಂಜಾಯ್ ಮಾಡ್ಬಿಡೋಣ ಅಂತ. ಸೊ ಇದಕ್ಕೆಲ್ಲ ನೋಡಿ ನಮ್ಮ ಡ್ರೀಮ್ ಡೀಲ್ ಗ್ರೂಪ್ ಅವರು, ಇಲ್ಲ ನಮ್ಮ ಜನ ನೊಂದ್ಕೋಬಾರ್ದು, ನಮ್ಮ ಜನ ಫೀಲ್ ಮಾಡಬಾರ್ದು, EMI ಕಟ್ಕೊಳ್ದೆ ನೊಂದ್ಕೋಬಾರ್ದು, EMI ಕಟ್ಟದೆ ಬೇಜಾರು ಮಾಡ್ಕೊಬಾರ್ದು, ಮನೆ ಹಾಳಾಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಏನು ಮಾಡಿದರೆ ಒಂದೊಂದು ಸಾವಿರ ರೂಪಾಯಿ ಫಸ್ಟೇ ಕಟ್ಬಿಡೋದು ಅಲ್ವಾ? 20,000 ರೂಪಾಯಿ 1,000 ರೂಪಾಯಿ ನಂದಲ್ಲ ಅಂತ ಒಂದು ತೆಗೆದಿಟ್ಬಿಟ್ರೆ ಅಲ್ವಾ, ಎಲ್ಲೋ ಒಂದು ಕಡೆ ಇರುತ್ತೆ, ಡ್ರೀಮ್ ಡೀಲ್ ಗ್ರೂಪ್ ಅವ್ರ ಕಡೆ ಇರುತ್ತೆ.